ನಮಸ್ಕಾರ ಎಲ್ಲರಿಗೂ, ಕಥಾಲೋಕಕ್ಕೆ ಸ್ವಾಗತ. ಇವತ್ತಿನ ಪೌರಾಣಿಕ ಕಥೆ ವಿಡಿಯೋದಲ್ಲಿ ನವರಾತ್ರಿಯ ಎರಡನೇ ದಿನ ಪೂಜಿಸುವ ದೇವಿಯ ಎರಡನೇ ಅವತಾರದ ಬ್ರಹ್ಮಚಾರಿಣಿ ಕಥೆಯನ್ನು ಹೇಳ್ತೀನಿ. ದೇವಿ ಸತಿ ತನ್ನ ತಂದೆ ದಕ್ಷನ ಯಜ್ಞದಲ್ಲಿ ಚಿತೆಗೆ ಹಾರಿ ಪ್ರಾಣತ್ಯಾಗ ಮಾಡಿ ಪರ್ವತರಾಜ ಹಿಮವಾನ್ ಮತ್ತು ಮೇನಾವತಿಯ ಪುತ್ರಿಯಾಗಿ ಶೈಲಪುತ್ರಿಯಾಗಿ ಪುನರ್ಜನ್ಮ ತಾಳಿದ ಕಥೆಯನ್ನು ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ಹೇಳಿದ್ದೀನಿ. ಪರ್ವತರಾಜನ ಪುತ್ರಿಯಾದ ಶೈಲಪುತ್ರಿ ಅಥವಾ ದೇವಿ ಪಾರ್ವತಿ ಶಿವನನ್ನು ಮದುವೆಯಾಗಲು ಬಯಸುತ್ತಾರೆ. ಅದಕ್ಕಾಗಿ ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡಲು ನಿರ್ಧರಿಸುತ್ತಾರೆ. 1000 ವರ್ಷಗಳ ಕಾಲ ದೇವಿಯು ತಪಸ್ಸು ಮಾಡುತ್ತಾ ಹಣ್ಣು ಎಲೆಗಳನ್ನು ತಿಂದು ಜೀವಿಸುತ್ತಾರೆ. ಆನಂತರ ಮತ್ತೆ 1000 ವರ್ಷ ಕೇವಲ ನೆಲದ ಮೇಲೆ ಬಿದ್ದ ಒಣಗಿದ ಬಿಲ್ವಪತ್ರೆಗಳನ್ನು ಮಾತ್ರ ಸೇವಿಸುತ್ತಾರೆ. ಅದಾದ ಮೇಲೆ ಅವುಗಳನ್ನೂ ಸಹ ಸೇವಿಸುವುದನ್ನು ನಿಲ್ಲಿಸುತ್ತಾರೆ. ಪರ್ಣ ಎಂದರೆ ಎಲೆ. ಹೀಗೆ ಸಾವಿರಾರು ವರ್ಷ ಆಹಾರವನ್ನೂ ಸೇವಿಸದೆ ತಪಸ್ಸು ಮಾಡಿದ ದೇವಿಯು ಎಲೆಗಳನ್ನೂ ಸಹ ಸೇವಿಸುವುದನ್ನು ನಿಲ್ಲಿಸಿದ್ದರಿಂದ ತಾಯಿಗೆ ಅಪರ್ಣ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಅದೇ ಸಮಯದಲ್ಲಿ ಎಲ್ಲ ದೇವತೆಗಳು ಕಾಮದೇವನಿಗೆ ಶಿವನಲ್ಲಿ ಪ್ರೀತಿಯನ್ನು ಹುಟ್ಟುಹಾಕುವಂತೆ ಬೇಡಿಕೊಳ್ಳುತ್ತಾರೆ. ಏಕೆಂದರೆ ತಾರಕಾಸುರ ಎಂಬ ರಾಕ್ಷಸನು ಶಿವನ ಮಗನಿಂದ ಮಾತ್ರ ತನಗೆ ಸಾವು ಬರಬೇಕೆಂಬ ವರವನ್ನು ಪಡೆದಿರುತ್ತಾನೆ. ಆದ್ದರಿಂದ ದೇವತೆಗಳೆಲ್ಲ ಹೇಗಾದರೂ ಮಾಡಿ ದೇವಿ ಮತ್ತು ಶಿವನ ವಿವಾಹ ಮಾಡಿಸಬೇಕೆಂದು ಅಂದುಕೊಂಡಿದ್ದರು. ಕಾಮದೇವನು ತನ್ನ ಬಾಣವನ್ನು ಪ್ರಯೋಗಿಸಿದಾಗ ಶಿವ ಕುಪಿತರಾಗಿ ಹಣೆಯ ಮೂರನೆಯ ಕಣ್ಣನ್ನು ತೆರೆದು ಕಾಮನನ್ನು ಸುಟ್ಟು ಬೂದಿ ಮಾಡಿಬಿಡುತ್ತಾರೆ. ಇಷ್ಟಾದರೂ ಪಾರ್ವತಿಯು ಭರವಸೆಯನ್ನು ಕಳೆದುಕೊಳ್ಳದೆ ತಪಸ್ಸು ಮಾಡುತ್ತಿರುತ್ತಾರೆ. ಅವರೂ ಕೂಡ ಶಿವನೊಂದಿಗೆ ಪರ್ವತಗಳಲ್ಲಿ ವಾಸಿಸಲು ಆರಂಭಿಸುತ್ತಾರೆ. ತಪಸ್ವಿ, ಯೋಗಿನಿ ಮತ್ತು ತಪಸ್ಸುಗಳಲ್ಲಿ ಒಂದಾದ ಶಿವನಂತೆಯೇ ಚಟುವಟಿಕೆಗಳಲ್ಲಿ ತೊಡಗುತ್ತಾರೆ. ಪಾರ್ವತಿಯ ಈ ರೂಪವೇ ಬ್ರಹ್ಮಚಾರಿಣಿ ಅವತಾರ ಎಂದು ಪರಿಗಣಿಸಲ್ಪಟ್ಟಿದೆ. ಬ್ರಹ್ಮಚಾರಿಣಿ ಎಂಬ ಪದವು ಎರಡು ಸಂಸ್ಕೃತ ಪದಗಳಿಂದ ಕೂಡಿದೆ. ಬ್ರಹ್ಮ ಎಂದರೆ ತಪಸ್ಸು, ಸ್ವಯಂ ಅಸ್ತಿತ್ವದ ಆತ್ಮ, ಪರಿಪೂರ್ಣ, ನೈಜ ಮತ್ತು ಶುದ್ಧ ಜ್ಞಾನ. ಚಾರಿಣಿ ಎಂದರೆ ನಡೆಸುವುದು ಅಥವಾ ಅನುಸರಿಸುವುದು. ಹೀಗಾಗಿ ಬ್ರಹ್ಮಚಾರಿಣಿ ಎಂದರೆ ತಪಸ್ಸನ್ನು ಅಭ್ಯಾಸ ಮಾಡುವವಳು ಎಂದು. ಪಾರ್ವತಿಯ ಈ ಕಠಿಣ ತಪಸ್ಸಿನ ರೂಪವನ್ನೇ ಬ್ರಹ್ಮಚಾರಿಣಿಯ ಅವತಾರ ಎಂದು ಪೂಜಿಸುತ್ತಾರೆ. ಇದು ನವರಾತ್ರಿಯ ಎರಡನೇ ದಿನ ಪೂಜಿಸುವ ಬ್ರಹ್ಮಚಾರಿಣಿ ಅವತಾರದ ಕಥೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆಯನ್ನು ಕೇಳಲು ಕಥಾಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.